ಹಚ್ಚರ.
ಸ್ವಲ್ಪ ದೂರ ನಿಂತ್ಕರಿ, ಅದು ಕಿಟಕಿ ಐತಿ ಅದು. ಸೀರೆ ದೂರ ಇಟ್ಕರೆ. ಫಸ್ಟ್ ಹುಲ್ಲಿಗೆ ಹಚ್ಚ್ರಿ, ಹುಲ್ಲಿಗೆ.
ಅವ್ರದಾಗ ಕಟ್ಟಿಗೆಲಿ ಇರ್ತದೆ ಮನ್ಯಾಗ.
ಇದು ಕಸ್ಲೇನ್ರಿ?
ಹಚ್ಚರಿ ಹಚ್ಚರಿ.
ತಡಿ ತಡಿ ತಡಿ, ಒಂದೊಂದ ತೋರಿಸ್ರಿ ಅಲ್ಲಿ, ತೋರಿಸ್ರಿ ಅಲ್ಲಿ, ತೋರಿಸ್ರಿ.
ಹುಷಾರ್ರಿ ಮೇಡಮ್, ಹುಷಾರ್ರಿ ಮೇಡಮ್, ನೀವು ಹಿಂಗೆ ಹುಷಾರು. ಅಲ್ಲ, ಅಲ್ಲೇ ಅಲ್ಲೇ ಗಾಳಿ ಐತೆ, ಸರ್ಕೊಂಬಿಡ್ರಿ ಪಾಪ.
ಮಡ್ಚಿ ಹಾಕ್ಬೇಡ್ರಿ, ಅಗಲ ಮಾಡಿ ಹಾಕ್ರಿ, ಅಗಲ ಮಾಡಿ ಹಾಕ್ರಿ.
ನೋಡ್ರಿ ನೋಡ್ರಿ ನೋಡ್ರಿ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಖಾಸಗೀಕರಣವನ್ನ ಕೈ ಬಿಡಬೇಕು, ಖಾಸಗೀಕರಣ ಮಾಡಬಾರದು. NEP ಕಾಯ್ದೆ ವಿರುದ್ಧ ನಮ್ಮ ಪ್ರತಿಭಟನೆ. ಅಂಗನವಾಡಿ ನೌಕರರನ್ನು ಕಾಯಂಗೊಳಿಸಬೇಕು.
ಕಾಯಂಗೊಳಿಸಬೇಕು.
NEP ಶಿಕ್ಷಣ ಹೊಸ ಪದ್ಧತಿಯನ್ನು ರದ್ದು ಮಾಡಬೇಕು. NEP ಹೊಸ ಶಿಕ್ಷಣ ಪದ್ಧತಿಯನ್ನು ರದ್ದು ಮಾಡಬೇಕು. ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಬರ್ರಿ ಶಾರದಾ ಹುಲ್ಗೆಮ್ಮ, ಬಾ ಇಲ್ಲಿ ಬಾ ಮುಂದೆ. ಮಹಬೂಬ್ ನಗರ್ ಸರ್ಕಲ್, ಮಹಬೂಬ್ ನಗರ್ ವಲಯದಿಂದ ನಾವು 33 ಹೆಲ್ಪರು, 33 ಟೀಚರು, 66 ಜನ ಇದ್ದೀವಿ. ಈ ನಾವು ಇವತ್ತಿನ ಹೊಸ ವರ್ಷದ ದಿನನೇ ನಾವು ಹೋರಾಟ ಹಾಕೋಬೇಕಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾದ ವರಲಕ್ಷ್ಮಿ ಅವರು NEP national education policy ಎನ್ನುವ ಒಂದು ಹೊಸ ಶಿಕ್ಷಣ ನೀತಿಯ ವಿರುದ್ಧ ಇವತ್ತು ಎಲ್ಲರನ್ನ ಹೋರಾಟ ಮಾಡೋಣ, ಒಂದು ನೀತಿಯನ್ನ ರದ್ದುಗೊಳಿಸೋಣ, ಆ ನೀತಿಯನ್ನ ತರೋದು ಬೇಡ, ಜಾರಿಗೆ ತರೋದು ಬೇಡ, ಸರ್ಕಾರದ ವಿರುದ್ಧ ನಮ್ಮ ಎಲ್ಲರ ಹೋರಾಟ ಇರ್ಲಿ ಅಂತಂದು ಇವತ್ತು ಈ ಹೊಸ ಶಿಕ್ಷಣ ನೀತಿಯ ವಿರುದ್ಧ ನಮ್ಮ ರಾಜ್ಯಾಧ್ಯಕ್ಷರಾದ ವರಲಕ್ಷ್ಮಿಯವರು ಎಲ್ಲ ಕಡೆ ಇಡೀ ದೇಶಾದ್ಯಂತ ಹೋರಾಟವನ್ನ ಕೈಗೊಂಡಿದ್ದಾರೆ. ಈ ನೀತಿಯನ್ನ ನಾವು ಎಲ್ಲರೂ ಒಗ್ಗಟ್ಟಾಗಿ ರದ್ದು ಮಾಡ್ಬೇಕಂತಂದು ನಾವು ಸರ್ಕಾರವನ್ನ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಮತ್ತು ಎಲ್ಲ ನಮ್ಮ ಅಂಗನವಾಡಿ ನೌಕರರನ್ನ ಖಾಯಂಗೊಳಿಸ್ಬೇಕು. ಇದುವರೆಗೂ 40-50 ವರ್ಷದಿಂದ ದುಡ್ಕೊಂಡು ಬಂದಿರತಕ್ಕಂಥ ನಮ್ಮ ಅಂಗನವಾಡಿ ನೌಕರರನ್ನ ಖಾಯಂಗೊಳಿಸಿ ನಮ್ಮ ಶಾಲೆಯಲ್ಲಿಯೇ, ನಮ್ಮ ಅಂಗನವಾಡಿ ಶಾಲೆಯಲ್ಲಿಯೇ LKG UKGಯನ್ನು ಪ್ರಾರಂಭ ಮಾಡಬೇಕು. ಶಾಲಾ ಪೂರ್ವ ಶಿಕ್ಷಣ ನಮ್ಮ ಶಾಲೆಯಲ್ಲೇ ನಡಿಬೇಕು. ನಾವು ಎಲ್ಲ ಸಮಗ್ರವಾಗಿ ತಯಾರಿ ಇದ್ದೀವಿ, ನಾವು ಒಳ್ಳೆ ಒಂದು ಉತ್ತಮ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.